ಶರತ, ಏ ಇಲ್ಲಿ ಮುಂದ್ಕೊಂಡಿದ್ದೆ ನೀನ ಕಡೆ. ಶರತ ಶರತ, ಅದ್ರ ಕೆಮಿ ಹೊಟ್ಟಿ ಹೋಯ್ತು, ಕೆಮಿ ಉರ್ಲಾಯ್ಕೊಂಡದೆ ಅಂತ ಕಡೆ, ಉರ್ಲಾಯ್ಕೊಂಡದೆ ಅಂತ ಮೇಳೆಗೆ.
ಅಯ್ಯಬ್ಬ ಉರಿ ಬಿಸಿ.
ಅಲ್ಲಿ ಹೆಂಗ್ಸರ್ ಕಳಿ ಹಾಕು ಬಂದಿರ್, ಚಾ ಕೊಟ್ಟಿ ಬತ್ತ್ಯಾ?
ಇಲ್ಲ, ನಂಗೆ ಇಡು, ನಾವು ಹಾತಿಲ್ಲ.
ನಿನಗೇನು ಸೊನ್ನಿ ಜಡು ಎಲ್ಲಿ ಹೊಲ ತೂಕಿತ್ತ ನಿಂಗ?
ನಂಗೆ ಅಲ್ಲಿ ಸ್ಪೆಷಲ್ ಕ್ಲಾಸ್ ಇತ್ತು, ಸ್ಪೆಷಲ್ ಕ್ಲಾಸ್ ಇತ್ತು, ನಂಗೆ ವಾಪಕತ್ತಿಲ್ಲ.
ಎಂತ ಇತ್ತ? ಹಂಗಾರೆ ಈಗ ಹೊಪ್ಕಾತಿಲ್ಲ ನಿಂಗ? ಹಂಗಾರೆ ಪತ್ತಾಸ್ ಮೇಲೆ ಹೆಬ್ಬಾವಿ ನೊಟ್ಟಿ ತಿಪ್ಪರು ತೆಗಿಬೇಡ, ನಡೆ ಶಾಲಿ ನಡೆ. ಆಯ್ಕೋ ಚೀಲ ಹಿಡ್ಕ ಶಾಲಿ ನಡೆ. ಈಗ ನೀನು ಉರ್ಲಿಗ ತಕೊಂಡು ಹೋಗು. ನೀನು ಶಾಲಿ ಬಿಟ್ಟು ಬೇರೆ ಎಲ್ಲರೂ ಕಾಣಕ ನಿನ್ನ ನಿನ್ನ ಜಕಾರಿ ಹೊನ್ಸ್ನ ಇಲ್ಲ ಕಾಣ.
ಕಬಡ್ಡಿ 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 ಕಬಡ್ಡಿ.
ಯಾರ ಮಕ್ಕಳ? ಯಾರು ಹಾಯ್, ಯಾರ ಮಕ್ಕಳದ? ಯಾರ ಮಕ್ಕಳ?
ಏ ಗೋಡೆ ಶರತ, ನಿನ್ನ ಅಪ್ಪಯ್ಯ.
ಏ ದೇವ್ರೆ, ಆಯ್ತು, ನಾನಂತೂ ಕೊನೆ ತೆಗಿತ.
ನೀ ಹೊಕ್ಕು, ನೀ ಹೊಕ್ಕು ಹೊಕ್ಕು ಹೊಕ್ಕು, ಎಲ್ಲಾರು ಹೊಕ್ಕು ಮರೆ ನೀನು.
ಎಲ್ಲಿ ಹೋಗ್ಕಂದ? ನಿತ್ಕೋ ನಿತ್ಕೋ, ನಾನು ಪ್ಲಾನ್ ಮಾಡ್ತೀಗ. ಈಗ ನಾನನ್ ಗೊತ್ತಾಗ್ತಾ?
ಎಳಂಪಳ್ಳಿ ಪುಟ್ಟ ಅಲ್ದಾನ ನೀನ?
ಹೌದು ರಮಣ, ಹೌದು.
ನೀನು ನಡುಗುತ್ತೆ ಅಂತ ನಿನ್ನ ನಟ್ರು ಹಿಡ್ದಿತ್ತ ಇಲ್ಲ ಗೆದ್ದಂಗೆ?
ಇಲ್ಲ, ಯಾರಿಲ್ಲ ರಮಣ, ಯಾರಿಲ್ಲ.
ಅದು ಯಾರು ಬೆನ್ನರ್? ಯಾರು ಯಾರಿಲ್ಲ ಅಂದ್ರೆ ತೋರುತ್ತಲ್ಲ, ಯಾರಿದೆ? ಹುಟ್ಟು ಪಕ್ಷಿ ಕಂಡಾಗ ಯಾರ ಇಲ್ವಾ? ಯಾರ ಮಕ್ಕಳ? ಅಯ್ಯ ಅಯ್ಯಬ್ಬ ಭಗವಂತ, ನೀನು ಅಂಗಿ ಚಡ್ಡಿ ಕಂಡು ನೀನು ಅಮ್ಮನಿ ನನ್ಗೆ ಗೊತ್ತಾಯ್ತು ಬಿಟ್ರೆ ನೀನು ಸೊಡ್ಡು ಕಂಡ್ರೆ ಗಡ. ಅಯ್ಯ ಅಯ್ಯೋ, ಇದ ನೀನು ಮುಟ್ಟುಕು ಹೇಸಿಕತ್ ನನಗೆ.
ಅಯ್ಯೋ
ಎಂತದ ಪುಟ್ಟ ನಿಮ್ದಿದೆಲ್ಲ ಯಾಸ?
ನಾಡ್ದಿಗೆ
ನಾಡ್ದಿಗೆ ಆಯ್ತಾರ ಈಗ ಅಂತಂದೇಳಿ ಹೇಳ.
ನಾಡ್ ಆಗಸ್ಟ್ ಇಪ್ಪತ್ತೊಂದು ಆದಿತ್ಯವಾರ ಹಡಿಲು ಭೂಮಿ ಕೃಷಿಯವ್ರದ್ದು ಅಕೇರಿ ನಟ್ಟಿ.
ಹಾ ಹಾ, ಅದಕ್ಕೆ ನೀನು ಇಲ್ಲಿ ನಮ್ಮ ಜಂಬಾಡಿ ಬೈಲ ಹೊಡ್ಕತ್ತೆ ಅಂತಕ್ಕೆ
ಅವ್ರ ನಾಡ್ದು ಕೆಸರು ಗೆದ್ದಿಂಗೆ ತುಂಬಾ ಆಟೋಟ ಎಲ್ಲ ಇಟ್ಕೊಂಡಿರ.
ಎಲ್ಲ.
ಪಂಚಮಿ ಖಾನೆ ಇಲ್ಲಿಯ ಅಲ್ಲೇ ಕೆಳಗೆ ಸೇತುವೆ ಹತ್ರ ಕೆಳಗೆ ಗೆದ್ದಿಂಗೆ
ಹಾ ಅಲ್ಲ ಮರೆ, ನೀಲಾವರ ಪಂಚಮಿ ಖಾನ್ ಸೇತ್ಮಿ ಬುಡದಲ್ಲಿ ಗೆದ್ದಿಂಗ್ ಅವರ ಆ ಕೆಸರು ಗೆದ್ದಿ ಆಟ ಹಿಡುಕು, ನೀನಿಲ್ಲಿ ಜಂಬಾಡಿ ಬೈಲಂಗೆ ಹೊಡ್ಕೋಕು ಏನು ಸಂಬಂಧ ಮರೆ?
ಅಯ್ಯವ್ವ, ಅಯ್ಯವ್ವ,
ಹೊರಬೇಡ ಹೊರಬೇಡ, ಜೀವ ಹತ್ತಿಲ್ಲ ನಿನಗೆ. ಮತ್ತೆ ಹತ್ತಿ ನೀನು ಸೊಡ್ಡಿಗೆ ಮತ್ತೆ ಹತ್ತಿ ಆಗಲ್ ತಡೆಯಲ್ಲ. ಈಗ ನಿನಗೆ ಜೀವ ಹತ್ತ ಎಂತದ ಎಲ್ಲ ಎಂತ ಇಟ್ಟು ಎಂತ ಇಟ್ಕೊಂಡಿರೋ ಕೆಸರು ಗೆದ್ದಿ ಆಟವಾ?
ಕೆಸರು ಗೆದ್ದೆ ಆಟ, ಹಗ್ಗ ಜಗ್ಗಾಟ, ವಾಲಿಬಾಲ್, ಕಬಡ್ಡಿ ಎಲ್ಲ ಇತ್ತು ರಮಣ.
ಹಾ, ಮತ್ತೆ ಹಾ ಕಬಡ್ಡಿ ಇತ್ತ? ಮಾನವ ಗೋಪುರ ಅಂತೇಳಿ ಹೇಳ್ತಿದ್ರಲ್ಲ, ಅದು ಅಲ್ಲಿಯ ಎಷ್ಟು ಗಂಟೆ ಶುರು ಅದು?
ಅದು ಇತ್ತು ರಮಣ. ಬೆಳಗತ ಒಂಬತ್ತು ಗಂಟೆ ಶುರುವಾದ್ದು ಬೈಸೇರಿವರೆಗೂ ಇತ್ತು.
ಅಲ್ಲ ತಡೆ, ನಿನ್ನ ಹತ್ರ ಒಂದು ಮಾತು ಕೇಂತಿ.
ಆ ಅಯ್ಯವ್ವ, ಆ ತಲೆ ಕೂದ್ಲು.
ಜೀವ ಹತ್ತಗಡೆ ನಿಂಗೆ, ಜೀವ ಹತ್ತಗಡೆ. ಚಳಿಗುಲ್ಲ ನಂಗೂ ಹೋಯ್ತು. ಚಳಿಗು ನಿನ್ನ ಕೆಮಿ ಗಂಡಿ ಮುಟ್ಟುಕ್ ನೀನು ಹೇಸಿಗೆತ್ತಲ್ಲ ಗೋತ್ರ ಇಟ್ಕೊಂಡು.
ಆ ಆ
ಅಲ್ಲ, ಬೆಳಗಾತ್ ಒಂಬತ್ತುವರೆ ಶುರುವಾದ ಬೈಸೂರಿಗಿದ್ರೆ ಮಧ್ಯಾಹ್ನ ಬಂದರಿಗೆಲ್ಲ ಮನೆಗೆ ಹೋಗಿ ಊಟಕ್ಕೆ ಹೋದ್ರೆ ಮತ್ತೆ ಬರ್ತಾರೆ ಅವ್ರು ಗೋತ್ರ ಗೆದ್ದಿ ಕಾಲ ಹಾಕ್ದಾರೆ.
ಅಯ್ಯಯ್ಯೋ, ಅದು ಹಾಗಲ್ಲ, ಬೆಳಿಗ್ಗೆ ಚಾ ತಿಂಡಿ ಇತ್ತು, ಮಧ್ಯಾಹ್ನ ಊಟ ಇತ್ತು ರಮಣ.
ಹಾಂ, ಆಲೆ ಮನೆ ವ್ಯವಸ್ಥೆ ಮಾಡಿರೆ ಹೊಡ್ತ ಹಂಗಾರೆ ಹೊಡ್ತ ಜೋರು ತಗೊಂಡಿದ್ದು ಯಾರು ಮಾಡಿಸೋದು ಯಾರೆಲ್ಲ ಅದು?
ಎಲ್ಲ ವ್ಯವಸ್ಥೆ ಇತ್ತು ಕಣಿ. ಏನ್ ಕೇಂತ್ರಿ, ರಘುಪತಿ ಭಟ್ರು ಇದ್ರು, ಮಾರಾಳಿ ಪ್ರತಾಪ್ ಹೆಗಡೆಯರಿದ್ರು, ಮಹೇಂದ್ರ ಕುಮಾರ್ ಅವರಿದ್ರು, ರಾಜು ಕುಲಾಲ್ ಅವರಿದ್ರು.
ಹಾಂ ಹಾಂ ಹಾಂ, ಓಹೋ, ಹಂಗಾರೆ ಹೊಡ್ತ ಜೋರು ತಗೊಂಡಿರ. ಅಲ್ಲ, ಅದನ್ನ ನೀವು ಏನೇ ಮಾಡಿ ಆ ಕೆಸರು ಗೆದ್ದೆ ಆಟ, ಹಡಿಲು ಭೂಮಿ ಕೃಷಿ ಅದೆಲ್ಲ ನಮಗೆ ಖುಷಿಯೇ. ಆದರೆ ನೀವು ಯಾರು ಇಲ್ದಿದ್ದಲ್ಲಿ ಇಲ್ಲಿ ನಡು ಬೈಲಂಗೆ ಬಂದು ಹಿಂಗೆ ಹೊಡ್ತಿದ್ರೆ ಎಲ್ಲರೂ ಕಾಲು ಜಾರಿ ಕೆರೆ ಬಿದ್ರಿ ಯಾರು ಕಮ್ದು. ನೀವು ನಾಡ್ದಲ್ಲಿ ಹೋಯ್ನಿ ಆಡಿ ನಿಮ್ಮ ದೋಸ್ತಿಗಳನ್ನು ಕರ್ಕೊಂಡು ಹೋಯ್ನಿ. ಯಾರ್ದ್ರ ಹಗ್ಗ ಜಗ್ಗಾಟಕ್ಕೆ ನಂದು ಒಂದು ಟೀಮ್ ಕರ್ಕ ಬರ್ತೀನಿ ನಾನು. ಓಕೆ, ಈಗ ಈಗ ಗಡ ಈಗ ಬಿಸಿ ಚಾ ಕೊಟ್ಟು ಸೋಲ್ತೀನಿ ಉರಿಯನ್ನು ನಂಗೆ ಹೋಯ್ತು.
ಆ ಆ ಆ ಉರಿ. ಆ ಆ.
ಈಗ ಹಿಡ್ಕೊ, ಅಲ್ಲಿ ಹೆಂಗಸರಿಗೆ ಚಾ ಕೊಟ್ಟಿಗೆ ಬಂದ ನೀನು ಹಗ್ಗ ಜಗ್ಗಾಟವೆ ಮಾಡ, ಕಾಲ್ಕಣ್ಣಾಡಿ ಮಾಡಿ ಕಂತ್ ಏನು ಬೇಕಾದ್ರೆ ಮಾಡು. ಪುಟ್ಟ ಅವನೊಟ್ಟಿಗೆ ಅಲ್ಲಿ ಚಾ ಕೊಟ್ಟಿ ಬಾ ಹೋಗಿ.
ಆಯ್ತು ಆಯ್ತು ರಮಣ.